Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾವು ನಮ್ಮ ಬೆಲೆಯನ್ನ ತಿಳ್ಕೊಬಿಟ್ರೆ, ನಾವು ಯಾರು, ನಮ್ಮ ಬೆಲೆ ಏನು, ನಮ್ಮ ಶಕ್ತಿ ಏನು ಅಂತ ತಿಳ್ಕೊಬಿಟ್ರೆ ಅದೊಂದು ಅದ್ಭುತ. ನಿನ್ನ ಬೆಲೆ ಎಷ್ಟು, ನಿಮ್ಮ ಬೆಲೆ ಎಷ್ಟು, ನಿಮ್ಮ ಬೆಲೆ ಎಷ್ಟು ಅಂತೀರಲ್ವಾ, ಇದನ್ನೇ ಹೇಳೋದು. ನೀವು ಯಾರ ಜೊತೆ ನಿಲ್ತೀರಿ, ಏನ್ ಮಾಡ್ತಿದ್ದೀರಿ, ಇದನ್ನ ಯೋಚಿಸಿ. ಯಾರೋ ಒಂದು ನಾರ್ಮಲ್ ಎಲ್ಲರೂ ಅವ್ರವ್ರ ವ್ಯಾಲ್ಯೂ ಇದೆ, ಅವ್ರ ಜೊತೆಲಿ ಇರ್ತಾರೆ. ಬಟ್ ನೀವ್ ಯಾರು, ನಿಮ್ಮ ಬೆಲೆ ಏನು, ನಿಮ್ಮ ಶಕ್ತಿ ಏನು, ನಿಮ್ಮ ಚೈತನ್ಯ ಏನು, ನೀವು ಅರ್ಥ ಮಾಡ್ಕೊಳ್ಳಿ. ಹೌದು, ನಿಮಗ್ ಗೊತ್ತಿಲ್ಲ ನಿಮ್ಮ ಶಕ್ತಿಯ ಪರಿಚಯ. ಏನೋ ಬಿಡಿ ಗುರುಗಳೇ, ಅಸಾಧ್ಯ ಬಲ ನೀವು, ಅಪರಿಮಿತ ಬಲ ನೀವು, ಅಪರಿಮಿತ. ನಿಮಗ್ ಬೆಲೆ ಕಟ್ಲಿಕ್ಕೆ ಏನು ಬೇಡ, ಒಂದ್ ಕಣ್ಣು ನಿಮ್ಮದು ಯಾರಿಗಾದ್ರೂ ಅವಶ್ಯಕತೆ ಇರತಕ್ಕಂಥವ್ರಿಗೆ ನಾನು ಕೊಡ್ತೇನೆ ಅನ್ನತಕ್ಕಂಥದ್ದು ಇದೆ, ವ್ಯವಸ್ಥೆ ಇದೆ, ಮಾಡಬಲ್ಲೆ ಅನ್ನೋದಾದ್ರೆ ಎಷ್ಟು ವ್ಯಾಲ್ಯೂ ಅಂತ ಕೇಳಿ ನೋಡಿ. ಒಂದು ಕಿಡ್ನಿ, ಹೌದು, ಇವತ್ತು ಅದೇ ದಂಧ ಆಗ್ಬಿಟ್ಟಿದೆ, ದಂಧೆ ಆಗ್ಬಿಟ್ಟಿದೆ. ಸುಳ್ಳು ಹೇಳ್ಕೊಂಡು 5 ಲಕ್ಷ 10 ಲಕ್ಷ ಏನೋ ಕರ್ಕೊಂಡು ಕುಯ್ಸಿ ಮಾಡೋದು ಇದೆಲ್ಲ ಇದೆ. I should not ಪ್ರಚೋದನೆ, ಬಟ್ ಬೆಲೆ ಕಟ್ಟಲು ಆಗೋಲ್ಲ, ನಿಮಗ್ ಗೊತ್ತಿಲ್ಲ. ಈ ಕಾಯ ಇದೆಯಲ್ಲ, ಇದನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಏನ್ ನನ್ ಬೆಲೆ ಏನಿದೆ, ಏನ್ ಪ್ರಯೋಜನ ಬಿಡಿ ಗುರುಗಳೇ. ಹೌದು, ನೀವೇನೇ ಇಲ್ಲ, ನೀವು ಒಂದು ಫೋನ್ ತಗೋತೀರಿ, 10,000 ರೂಪಾಯಿ ಫೋನ್ ತಗೋತೀರಿ ಅಂದ್ರೆ ನೀವು 1 ಲಕ್ಷಕ್ಕಿದ್ದೀರಿ ಕಡಿಮೆ ಅಂದ್ರು ನಿಮ್ಗೆ ಗೊತ್ತಿಲ್ಲ. ಹೌದು, 10,000 ರೂಪಾಯಿ ಫೋನ್ ತಗೊಳ್ಳೋರು ನೀವು 1 ಲಕ್ಷಕ್ಕಿದ್ದೀರಿ. ಒಂದು ಟೂ ವೀಲರು 1 ಲಕ್ಷದ ಬೈಕ್ ತಗೋತೀರಿ ಅಂದ್ರೆ 10 ಪಟ್ಟು 10 ಲಕ್ಷಕ್ಕಿದ್ದೀರಿ, ಬರೆದಿಟ್ಕೊಳ್ಳಿ. ನಿಮ್ಮ ಬೆಲೆ ಅದು ಕಡಿಮೆ ಅಂದ್ರು. 1 ಕೋಟಿ ಲೋನ್ ಕೊಡ್ತಾನೆ ಅಂದ್ರೆ ನಿಮ್ ವ್ಯಾಲ್ಯೂ ಗೊತ್ತಾ? 10 ಕೋಟಿ. ಕಡಿಮೆ ಅಂದ್ರು 5 ಕೋಟಿ. ಫ್ಯಾಕ್ಟ್ ಅದೇ. ನಿಮ್ಮ ಬೆಲೆ ಜಾಸ್ತಿ ಆಗಬೇಕು. ನೀವು ಹಾಕೊಂಡಿರೋ ಈ ವಾಚ್ ಗೊತ್ತಾ? ಅಯ್ಯೋ ಜೇಡಿ ಮಣ್ಣುಗಳ, ನಿಮ್ ಬೆಲೆ ಗೊತ್ತಾ? ಆ ಹಿಂಗೆ ಆ ಚೈನ್, ಅರೇ ನೀವು ನಿಮ್ಮ ಬೆಲೆ ಗೊತ್ತಾ? ನಿಮ್ಮ ಬೆಲೆ ಗೊತ್ತಾ? ನೋಡಿ, ಒಮ್ಮೆ ನಿತಿನ್ ಗಡ್ಕರಿ ಅವರು ಒಮ್ಮೆ ಯಾವುದೋ ಒಂದು ಫಂಕ್ಷನ್ಗೆ ಟಾಟಾ ಅವ್ರ ನಂಬರ್ ಇದೆ, ನಮ್ ಟಾಟಾ ಅವರೇ ಫೋನ್ ಮಾಡ್ತಾರೆ. ಹೀಗೆ ಮಾತಾಡ್ತಾ ಕುಶಲೋಪಹರಿ ಆದ್ಮೇಲೆ, ಉಭಯ ಕುಶಲೋಪಹರಿ ಆದ್ಮೇಲೆ, ತಾವು ಬಂದ್ರೆ ಚೆನ್ನಾಗಿರುತ್ತೆ, ಆಗುತ್ತರ ಈ ಕಾರ್ಯಕ್ರಮಕ್ಕೆ ಅಂತ ಟಾಟಾ ಅವ್ರು ಒಪ್ಕೊಬಿಡ್ತಾರೆ. ನಾನು ಸರಿ, ನಿತಿನ್ ಗಡ್ಕರಿ ಅವರು ಆ ದಿನ ಏನಾದ್ರೂ ಆಮಂತ್ರಣ ಪತ್ರಿಕೆ ಯಾರನ್ನಾದ್ರೂ ಕಳಿಸೋದು, ಏನಾದ್ರೂ ನಿಮ್ ಮಾತು ಒಂದು ಸಾಕು, ನೀವು ಸುಮ್ಮನಿರಿ ನಿತಿನ್ ಜಿ, ಹಮ್ ಆಯೆಂಗೆ, the gentleman. ಹೌದು, ಇದು ಇತ್ತೀಚೆಗೆ ಒಂದು 6-7 ವರ್ಷಗಳಲ್ಲಿ ನಡೆದಿರ್ತಕ್ಕಂಥ ಘಟನೆ. The empire Tata ಅವರು ಬರ್ತೀನಿ ಅಂತಾರೆ. ಕಾರ್ಯಕ್ರಮ ಆರಂಭ ಆಗಿದೆ, ಗಡ್ಕರಿ ಅವರು ಮರ್ತಿದ್ದಾರೆ, ಟಾಟಾ ಅವ್ರು ಬರ್ತಾರೆ, ಅವ್ರವ್ರ ಬ್ಯುಸಿ ಮ್ಯಾನ್ ಅಂತ. ಫೋನ್ ಬರುತ್ತೆ ಅವ್ರಿಗೆ, ಇವ್ರು ಎತ್ಕೋತಾರೆ, ನಾನು ಟಾಟಾ ಮಾತಾಡ್ತಿದ್ದೇನೆ, ಹೇಳಿ ಹೇಳಿ ಗೊತ್ತಾಯ್ತು, ಏನಾದರೂ ಬರ್ತಿದ್ದೀರಾ, ಎಲ್ಲಿದ್ದೀರಿ ಅಂತ. ಹಾ ಬರ್ತಿದ್ದೇನೆ, ನನಗೆ ಸ್ವಲ್ಪ ಗೊತ್ತಾಗ್ಲಿಲ್ಲ, ನಿಮ್ಮ ಈ ಕೊಟ್ಟಿರೋ ಅಡ್ರೆಸ್ಸು, ಸ್ವಲ್ಪ ಅಡ್ರೆಸ್ ಹೇಳ್ತೀರಂತ. ಅರೆ ನಾನೊಂದು ಕೆಲಸ ಮಾಡ್ತೇನೆ, ನೀವು ನಿಮ್ಮ ಡ್ರೈವರ್ ಕೊಡಿ, ನಾನು ಹೇಳ್ತೇನೆ. ಇಲ್ಲ ಇಲ್ಲ ಡ್ರೈವರ್ ಇಲ್ಲ, ನೀವು ಹಂಗೆ ಹೇಳಿ. ಇಲ್ಲ ಇಲ್ಲ ನಾನು ವಾಟ್ಸಪ್ ಮಾಡ್ತೇನೆ. ಅಯ್ಯೋ ವಾಟ್ಸಪ್ಪು ಕಷ್ಟ ಅಂತ. ಸರ್ ನೀವು ಸುಮ್ಮನಿರಿ, ನಾನು ನಿಮ್ಮ ಡ್ರೈವರ್ ಕೊಡಿ. ಇಲ್ಲ ನಿತಿನ್ಜಿ ಅಂತಾರೆ. ಯಾಕೆ, ನಾನು ಇಲ್ಲೇ ಎಲ್ಲೋ ಇದ್ದೀನಿ ಅದಕ್ಕೆ ಕೇಳ್ತಿದ್ದೀನಿ ಅಂತ. ಇಲ್ಲ ಇಲ್ಲ ನೀವು ಕೊಡಿ ಅಂತ. ಅದು ನಾನು ಡ್ರೈವರು ಇಲ್ಲ, ನಾನೇ ಬಂದಿದ್ದೇನೆ ಓಡಿಸ್ಕೊಂಡು ಅಂತ ಕಂಪಿಸ್ಬಿಟ್ಟಿದ್ದಾರೆ ನಿತಿನ್ ಗಡ್ಕರಿಜಿ. ಅಯ್ಯೋ ಇರಿ ನೀವೆಲ್ಲಿದ್ದೀರಿ ಹೇಳಿ ಅಂತ ಹೇಳಿ ಟಕ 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 ಅಂತ ಸೆಕ್ಯೂರಿಟಿನ ಕರ್ಕೊಂಡು 4 ಜನ ನಾಗ ಅವ್ರಿಗಿಲ್ದಿದ್ದು ಸೆಕ್ಯೂರಿಟಿಯ ನಿತಿನ್ ಗಡ್ಕರಿಜಿಗೆ 4 ಫ್ಯಾನ್ ಏನಿರುತ್ತೆ ದಡ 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 ಹೋಗಿ ಅಲ್ಲಿ ನೋಡಿ ಟಾಟಾ ಅವ್ರಿಗೆ ನಮಸ್ಕಾರ ಮಾಡಿ ಅವ್ರ ತಮ್ಮ ಕಾರಲ್ಲಿ ಹತ್ತಿಸ್ಕೊಂಡು ಹೇಳ್ಬಿಟ್ಟು, ಏನ್ ನೀವು ಹಿಂಗ್ ಮಾಡಿ, ನೀವು ಅದೆಲ್ಲ ಬೇಡ, ನಡೀರಿ ಹಂಗೆ ಅಡ್ರೆಸ್ ಹೇಳಿ ಅಂತ ಟಾಟಾ ಅವರೇ ಡ್ರೈವ್ ಮಾಡ್ತಾರೆ. ಅಡ್ರೆಸ್ ಬರ್ತಾರೆ, ಇಳಿತಾರೆ, ಮುಗಿಸ್ತಾರೆ, ಹೋಗ್ತಾರೆ. ಗಡ್ಕರಿ ಅವರು ಶಾಕಲ್ಲೇ ಇದ್ದಾರೆ. ಕಾರಣ, the gentleman using a normal phone, WhatsApp ಇಲ್ಲ. ತಮಾಷೆ ನೋಡಿ, ಆ ಬಂದಿರೋದು ಟಾಟಾ ಸಫಾರಿ ಕಾರು, ಒಂದು 10-15 ಲಕ್ಷದ car, his own company car, driver ಇಲ್ಲ, ಸೆಕ್ಯೂರಿಟಿ ಇಲ್ಲ, ಯಾವ ಸೆಕ್ಯೂರಿಟಿ ಇಲ್ಲ, ಏನಿಲ್ಲ. The gentleman is got up, fresh up ಆಗಿ ಕಾರ್ಯಕ್ರಮಕ್ಕೆ ಬರಬೇಕು. ಆ ಅಜ್ಜ ನೋಡ್ರಿ, ಅದನ್ನೇ ಹೇಳೋದು, ಬೆಲೆ ಹಾಕೊಂಡಿರೋ ವಸ್ತು, ಇಟ್ಕೊಂಡಿರೋ ವಸ್ತುವಿಂದೆಲ್ಲ ನಿಮ್ಮಿಂದ ಬರಬೇಕು, ನಿಮ್ಮನ್ನ ನೋಡ್ಬೇಕು, ನಿಮಗ್ ಜೈಕಾರ ಹಾಕ್ಬೇಕು. ನಿಮಗ್ ಗೊತ್ತಿಲ್ಲ, ಪೆದ್ದಮಂತ್ರಗಳು, ನೀವು ದೊಡ್ಡ ಕೋಟೆ ಹಾಕ್ಬಿಟ್ರೆ, ಈ ಕೋಟೆ ಹಾಕ್ಬಿಟ್ರೆ, ಆಮೇಲೆ ಆ ವಾಚೆ ಹಾಕೋಬಿಟ್ರೆ, ಆ ಶೂಸೆ ಹಾಕೋಬಿಟ್ರೆ, ನಾನು ಆ ಪೊಸಿಷನ್, ನಿಮ್ಮಿಂದ ಆ ಪೊಸಿಷನ್ ನೆನ್ಪಿಟ್ಕೊಳ್ಳಿ. ನೀವು ಯಾವತ್ತಾದ್ರೂ ನನ್ನ ಹೆಸರು ಕೆಳಗಡೆ ನಂತರ ಗುರೂಜಿ ಬರೋದು, ಗುರೂಜಿ ರವಿಶಂಕರ್ ಅಲ್ಲ, ನಾ ನಾ ರವಿಶಂಕರ್ ಪ್ರೊಪ್ರೈಟರ್, ರವಿಶಂಕರ್ ಚೇರ್ಮನ್.
ಭಗವಂತನಿಗೆ ಮಾತ್ರ ಪ್ರಭು ಅಂತ ಮೊದಲೇ ಬರುತ್ತೆ. <laughs> ನಾವೆಲ್ಲರಿಗೂ ನಮ್ಮ ಶಕ್ತಿ ನಮ್ಮ ಹೆಸರಿನ ನಂತರ ನೋಡಿ, Ravishankar IAS, Ravishankar KS, Ravishankar IIT, MBA, Harvard, Oxford. That is what. ನೆನಪಿಟ್ಟುಕೊಳ್ಳಿ. ಹೌದು, ತಿಳ್ಕೊಂಡೇ ಇಲ್ಲ. ನೀವೇ ಬೆಲೆ, ನಿಮ್ಮ ಬೆಲೆ ಎಷ್ಟು ಅಂತ ನೀವು ತಿಳ್ಕೊ. ನಿನ್ನ ಬೆಲೆ ಎಷ್ಟು, ನಿನ್ನ ಒಳಗಡೆ ಇರೋ ಆಧ್ಯಾತ್ಮಿಕ ಬೆಲೆ ಎಷ್ಟು, ಜ್ಞಾನದ ಬೆಲೆ ಎಷ್ಟು, ವಿಜ್ಞಾನದ ಬೆಲೆ ಎಷ್ಟು, ಸುಜ್ಞಾನದ ಬೆಲೆ ಎಷ್ಟು. It's all because of you, this entire universe. ನಿಮ್ಮಿಂದಲೇ ಇಡೀ ಪ್ರಪಂಚ ಅನ್ನೋದು ನಿಮಗೆ ಗೊತ್ತೇ ಇಲ್ಲ. ಪ್ರಪಂಚವೇ ನೀವು, ಜಗತ್ತೇ ನೀವು, ಜಗತ್ತನ್ನೇ ಕದಲಿಸ್ಬೇಕು. ಚಿಲ್ಲರೆ ವ್ಯಕ್ತಿಗಳ ಭಾವಾರ್ಥಗಳು, ಚಿಲ್ಲರೆ ವ್ಯಕ್ತಿಗಳ ಸಂಕೋಚಗಳು, ಚಿಲ್ಲರೆ ವ್ಯಕ್ತಿಗಳ ಆ ಒಂದು ಚುಚ್ಚು ಮಾತುಗಳು, ಅವನಾಗೆ ಚಿಲ್ಲರೆ is a ಚಿಲ್ಲರೆನೆ ಅವನು ಮಾತಾಡೋದು. ಅಂಥವ್ರ ಜೊತೆ ಯಾಕಿರ್ಬೇಕು, ನಿಮ್ಮನ್ನ ಯಾಕೆ ಹೊಂದಿಸ್ಕೋಬೇಕು? ಯೋಚಿಸಿ, ನಿಮ್ ಬೆಲೆ ಏನು, ನಿನ್ನ ಬೆಲೆ ಎಷ್ಟು? ವಯಸ್ಸಿಗೂ ಸಾಧನೆಗೂ ಸಂಬಂಧವಿಲ್ಲ. ನಿನ್ನ ಬೆಲೆ ಎಷ್ಟು ದಯಮಾಡಿ ಹೇಳ್ತಾನೆ. ನಿಮ್ಮ ನೀವು ಅಷ್ಟು ಕೀಳರಿಮೆ ಆಗಿ ನೋಡ್ಬಿಟ್ಟು, ನೀವು ನಿಮ್ಮಿಂದ ನಾವು ಗೊತ್ತಾ, ನೀವಿಲ್ಲದೆ PM ಇಲ್ಲ ಗೊತ್ತಾ, ನೀವಿಲ್ಲದೆ ನನ್ನ ಅಲ್ಲಾನೂ ಇಲ್ಲ ಅಲ್ಲಾನೂ ಇಲ್ಲ. ನೋಡೋಣ, ಯಾರು ಪ್ರಾರ್ಥನೆ ಮಾಡಕ್ ಹೋಗಲ್ಲ. ಕೊರೋನಾ ಟೈಮಲ್ಲಿ 21 ದಿನ ಕ್ವಾರಂಟೈನ್ ಆಗ್ಬಿಟ್ಟಿದ್ವಲ್ಲ, ಎಲ್ಲಿತ್ತು ತಿರುಪತಿ? ಯಾರಪ್ಪ ಶ್ರೀನಿವಾಸನ್ಗೆ ಅಭಿಷೇಕ ಮಾಡಿದ್ದು? ನಾವೇ. ದೀಪ ಹಚ್ಚೋದು ಯಾರು? ನಾವೇ. ನೈವೇದ್ಯ ಇಡೋದು ನಾವೇ. ಎಲ್ಲ ನೀವೇ. It is you. ನೆನ್ಪಿಟ್ಕೊಳ್ಳಿ, ಇದು ನೀವು, ಇದು ನೀವು. ನಿಮ್ಮ ಬೆಲೆ ಅನಂತ, ನಿಮ್ಮ ಬೆಲೆ ಅನಂತ. ನಿಮ್ಮನ್ನ ಆಲೋಚನೆ ಮಾಡಿ ನೋಡಿ ಮಕ್ಕಳೇ, ನಿಮಗ್ ಗೊತ್ತಿಲ್ಲ ನಿಮ್ಮ ಬೆಲೆ ಅನಂತ. ರಾಮಕೃಷ್ಣ ಪರಮಹಂಸರು ಅದನ್ನೇ ತೋರಿಸಿದ್ದು. ನೀನ್ ಎಲ್ಲಿ ನಿಂತ್ಕೋತಿ ಅದರ ರೀತಿ ಯೋಚನೆ, ಯಾರ ಜೊತೆ ನಿಂತ್ಕೋತಿ ಅದರ ರೀತಿ ಬೆಲೆ. ನೀವು ನೋಡಿ, ನೀವು ಒಂದ್ ದೊಡ್ಡ ಪ್ರಧಾನಮಂತ್ರಿಯ ಪಕ್ಕದಲ್ಲಿ ನಿಂತ್ಕೊಳ್ಳಿ, ಸಾಮಾನ್ಯರು ನಿಂತ್ಕೊಳ್ಳೋಕ್ಕಾಗಲ್ಲ. ಬಾ, ಏನ್ ಕಣೋ, ನಿಮ್ಮ ಬೆಲೆ ಎಷ್ಟು ಈಗ ಹೇಳಿ. ಅದಕ್ಕೆ ಹೇಳ್ತಿರ್ತಾನೆ, ಯಾರಾದ್ರೂ ಕಾಲು ನಮಸ್ತೆ ಹೇ ಕುತ್ಕೊಳ್ಳ ಬೈದ ಬಿಟ್ಟಿರ್ತಾನೆ. ನಿಮ್ಮ ಬೆಲೆ ನಿಮಗ್ ಗೊತ್ತಿಲ್ಲ, ಬಿಡ್ಬೇಡಿ, ಬೈತೇನೆ, ಗದರ್ತೇನೆ. ಯಾಕೆ ಗೊತ್ತಾ? ನಿಮ್ಮ ಬೆಲೆ ನನಗ್ ಗೊತ್ತು, ಒಬ್ಬ ಆಚಾರ್ಯನಿಗೆ ನಿಮ್ ಶಕ್ತಿ ನನಗ್ ಗೊತ್ತು, ನಿಮ್ ಚೈತನ್ಯ ಅನಂತ. ಅವನ್ ಯಾರೀ 500 ಕೋಟಿ ಅನ್ನೋದು, ಅದಕ್ಕಿಂತಲೂ ಬೆಲೆ ಇದೆ. ಆದ್ರೆ ನೀವು ಒಂದು ಭ್ರಮಾಲೋಕ ಪರದೆ ಹಾಕೊಂಡು ಮೇರಾ ನಂಬರ್ ಕಬ್ಬಾಯಗ ಅಂತ ಬೇಟಗೆಯ, ಕಬ್ ತಕ್ ಬೇಟೋಗೆ, ಕಬ್ ತಕ್ ಬೇಟೋಗೆ ಬೇಟಾ.
ಚೀರ್ಕೆ ಬಾರ. ಸುಮ್ಮನೆ ಹಂಗೆಲ್ಲ ಮಾಡಬೇಡಿ. ಹೌದು ಮಕ್ಕಳೇ, ನಿಮಗೆ ಗೊತ್ತಿಲ್ಲ ನಿಮ್ ಬೆಲೆ. ನೀವು ಸುಮ್ಮನೆ ಇನ್ನೊಬ್ಬರನ್ನ ನೋಡ್ತಾ ಕೊರಗ್ತಾ ಸಂಕಟ ಪಡ್ತಾ, ಅವ್ರು ಹಿಂಗಂದ್ರು ನನಗೆ ಮರ್ಯಾದೆ ಕೊಡ್ಲಿಲ್ಲ, ನಮ್ಮ ಅತ್ತೆ ಹಿಂಗಂದ್ರು, ನಮ್ಮ ಗಂಡ ಹಿಂಗಂದ್ರು, ನನ್ನ ಹೆಂಡತಿ ಹಿಂಗಂದ್ರು, ಆತ್ಮಹತ್ಯೆ, ಖಿನ್ನತೆ, ಡಿಪ್ರೆಷನ್, ತಲೆಲ್ಲ ಕೂದಲು ಉದುರಿಸ್ಕೊಂಡು ಪೋಯ ಗುರುಜಿ, ಆಯ್ ಪೋಯ ಗುರುಜಿ, ಪೋ, ನನಗೆ ನಿನ್ನ ಬೆಲೆ ಎಷ್ಟು? ಹೌದು, ಜಾತಕವನ್ನ ಅದನ್ನೇ ಹೇಳೋದು. ನಿಮ್ ಬೆಲೆ ಏನ್ ತಿಳ್ಕೊಳ್ಳಿ, ನಿಮ್ ಬಲ ಏನ್ ತಿಳ್ಕೊಳ್ಳಿ. ದೈವ ಒಂದ್ ಬಾಗಿಲು ಮುಚ್ಚಿದೆ ಅಂದ್ರೆ 4 ಬಾಗಿಲು ತೆಗ್ದಿರುತ್ತೆ ಮಕ್ಕಳೇ. ನಿಮಗ್ ಗೊತ್ತಿಲ್ಲ ನೀವು ಯಾರು ಅಂತ. ನಿಮ್ಮ ಬೆಲೆ ಎಷ್ಟು ಅಂತ ನಿತ್ಯ ಕೂತ್ಕೊಳ್ಳಿ. ನಿಮ್ ಬೆಲೆ ಗೊತ್ತಾಗ್ಬೇಕು ಅಂದ್ರೆ ಬೆಳಿಗ್ಗೆ ತಿಂಡಿ ಮಾಡ್ಬೇಡಿ ಅಮ್ಮ, ನಿಮ್ಮ ಯಜಮಾನ್ರು ಗೊತ್ತಾಗುತ್ತೆ, ನಿಮ್ಮ ಮಕ್ಕಳು ಗೊತ್ತಾಗುತ್ತೆ. ಒಂದು ಬಾರಿ ತಿಂಡಿ ಮಾಡ್ಬೇಡಿ, ಮಕ್ಳಿಗೆ ಫೀಸ್ ಕಟ್ಬೇಡಿ. ಏನ್ ಮಾಡ್ದೆ ಅಂತಾರಲ್ವಾ, ಕಾಲೇಜ್ ಫೀಸ್ ಕಟ್ಬೇಡಿ, ಬಟ್ಟೆ ಒಗಿಬೇಡಿ, ಐರನ್ ಹಾಕ್ಬೇಡಿ, ಶೂ ರೆಡಿ ಮಾಡ್ಬೇಡಿ, ಗೊತ್ತಾಗುತ್ತೆ ಅವ್ರ ಬೆಲೆ. ಯಜಮಾನ್ರನ್ನ ಹತ್ರಕ್ ಬಿಡ್ಬೇಡಿ, ರಾತ್ರಿ ಬಾಗ್ಲಾಕೊಳ್ಳಿ, ಬೇಜಾರ್ ಮಾಡ್ಕೋಬೇಡಿ. ನೀನ್ ಏನು, ನೀನ್ ಇದಕ್ಕೆ ಇರೋದು, ಮಲಗಕ್ಕೆ ಇರೋದು, ಅದಕ್ಕಿರೋದು ಅಂತ ಕೆಲವ್ರು ಅಂತಾರಲ್ವಾ. ನೀನ್ ಬರೀ ದಂಡ ಪಿಂಡ, ನೀನ್ ತರೋದಿಷ್ಟೇ ಅನ್ನತಕ್ಕಂಥ ಹೆಂಡತಿಗೂ ಅಷ್ಟೇ. ಒಂದ್ ವಾರ ದುಡ್ಡು ಕೊಡ್ದೆ ನೋಡಿ, ಬೆಲೆ ಎಷ್ಟೊಂದು ಗೊತ್ತಾಗುತ್ತೆ. ಆ ಕೊಟ್ಟಿರೋ 100 ರೂಪಾಯಲ್ಲಿ ಬೆಲೆ ಇದೆ, ನೆನ್ಪಿಟ್ಕೊಳ್ಳಿ. ಹೌದು, ನಿಮ್ಮ ಬೆಲೆ ಎಷ್ಟು? ಒಂದು ವಾರ ದೇವಸ್ಥಾನಕ್ಕೆ ಹೋಗದೆ ಇರಿ, ಎಲ್ರು ನೋಡೋಣ, ದೇವ್ರ ಬಸವಳಿದು ಬಿಡ್ತಾನೆ. ನಮ್ ದೇವ್ರಿಗೆ ಯಾರು ಉಂಡಿಗೆ ಹಾಕೋದಿಲ್ಲ ದುಡ್ಡು ಅಂದ್ಬಿಟ್ರೆ ನೋಡಿ, ಯೋಚನೆ ಮಾಡಿ ನೋಡಿ, ಬರೀ ನಮ್ ದೇವಸ್ಥಾನಗಳ ದುಡ್ಡು ಗೋವಿಂದ ಗೋವಿಂದ ಎಲ್ಲದಕ್ಕೂ ಖರ್ಚು ಮಾಡ್ತಾರೆ. ಅವ್ರಿಗೆ ಸಂಬಳ ಕೊಡೋಕ್ಕೂ ಲೆಕ್ಕ, ನೀನೇ ಪೆನಾಲ್ಟಿ ಕಟ್ಬೇಕು, ಇದ್ ಕಟ್ಬೇಕು ಅಂತ ಕೂಡ ಮಾಡ್ಬಿಡ್ತಾರೆ. ಆಮೇಲೆ ತಪ್ಪು ನಮ್ದಲ್ಲ, ಈ ಅಧಿಕಾರಿ ತಪ್ಪು, ಆ ಅಧಿಕಾರಿ ತಪ್ಪು, ಏನ್ರಿ ಇದು? ಎಲ್ರು ನಾವು ನಿರ್ಧಾರ ಮಾಡ್ಬಿಟ್ರೆ ನಾವ್ ಇನ್ಮೇಲೆ ಹಾಕೋದಿಲ್ಲ, ನಮ್ ದುಡ್ಡನ್ನ ಎಲ್ಲದಕ್ಕೂ ಉಪಯೋಗಿಸ್ತೀರಿ, ಬೇರೆಯವ್ರಿಗೊಂದ್ ಲೆಕ್ಕ ನಮಗೊಂದ್ ಲೆಕ್ಕ ಅಂದ್ಬಿಟ್ರೆ ಯೋಚನೆ ಮಾಡಿ ನೋಡಿ, ನಿನ್ನ ಬೆಲೆ ಎಷ್ಟು? ಊಟ ಹಾಕುವಾಗ ಆ ಗೊತ್ತಾಗ್ಬೇಕು ನಿನ್ನ ಬೆಲೆ ಎಷ್ಟು. ಸಂಕಟದಿಂದ ಹೇಳ್ತಿದ್ದೆ ನಮ್ಮ ಮಕ್ಕಳು, ರಾಮಕೃಷ್ಣ ಪರಮಹಂಸರು ಇದನ್ನೇ ತೋರಿಸ್ಕೊಟ್ಟಿದ್ದೆ. ಆ ಮೂರ್ಖ ಬಂದು ನನ್ನ ಬೆಲೆ ಇಲ್ಲ, ನನಗೆ ಹಿಂಗೆ ಹೋಗಿ ಹೋಗಿ ನೀನೆಲ್ಲೋ ನಿಂತ್ರೆ ಅಂತ ಒಂದು ನಾಯಿ ಬಲ ಡೊಂಕು ಅನ್ನೋ ವ್ಯಕ್ತಿಗಳ ಜೊತೆ ನಿಂತ್ರೆ ನಿನ್ನ ಬೆಲೆ ಇನ್ನೂ ಇಳಿಯೋದೆ, ಇನ್ನೂ ಕೀಳರಿಮೆಯಿಂದ ಡಿಪ್ರೆಷನ್ ಜಾರೋದೆ. ಜಾಗ್ರತೆ, ನಿನ್ನ ಬೆಲೆ ಎಷ್ಟು? ನನಗೆ ನನ್ನ ಬೆಲೆ ಎಷ್ಟು ಗೊತ್ತಾ? ಅನಂತ, ಅದು ನೀವೇ. Infinity, my number is infinity. I believe purely in that. ಅಷ್ಟು ಒಂದು ಶಕ್ತಿ, ಬಲ ಇರತಕ್ಕಂಥದ್ದು. ದಯಮಾಡಿ ಹೇಳ್ತಾನೆ, ಕಡೆಗಣಿಸ್ಬೇಡಿ. ನಿಮ್ಮನ್ನು ಯಾವತ್ತೂ ಕೆಳಗಡೆ ಹಾಕೊಂಡು ನೋಡ್ಬೇಡಿ. ನನ್ನ ಜೀವನ ಇಷ್ಟೇ, ನನ್ನ ಬದುಕಿಷ್ಟೇ. ಅದಕ್ಕೆ ಭಗವಂತನೇ ಸಾಕ್ಷಿ. ಯಾಕೆ ಗೊತ್ತಾ?
ಒಂದು ಹುಣ್ಣಿಮೆಯ ಬೆಳಕು ಹಾಗೂ ಭಗವಂತನ ದೃಷ್ಟಿ ಎರಡರಲ್ಲೂ ಒಂದು ಅದ್ಭುತ ಏನು ಗೊತ್ತಾ? ಯಾ 10 ರೂಪಾಯಿ ವ್ಯಕ್ತಿಗೋ 10 ಕೋಟಿ ವ್ಯಕ್ತಿಗೋ ಅದೇ ಬೆಳಕು. 10 ರೂಪಾಯಿ ವ್ಯಕ್ತಿ ಬಂದು ಪರಂಧಾಮ ಅಂದ್ರೂ ಕೂಡ ಅದೇ ಚಿದಾನಂದ ಸ್ವರೂಪವಾಗಿ ನಿಂತಿರತಕ್ಕಂಥ ಒಂದು ಪರಮಾತ್ಮ. ಅವನು ಎಂತ ದೊರೆ ಆದ್ರೂ ಅವನಿಗೂ ಇಷ್ಟ, ಅವನಿಗೆ ನಿಂಗೆ ತಿರುಗಿಸ್ಬಿಟ್ಟು ಹಿಂಗೆ ಎತ್ಕೊಳ್ಳಲ್ಲ, ನಿನಗೂ ಇಷ್ಟೇ ಕಣೋ. ಯೋಗ್ಯತಾ ಯೋಗ್ಯತಾ ಅಭಿವರ್ಧತ, ನಿಮ್ಮ ಬೆಲೆ ಎಷ್ಟು? ಇನ್ಫಿನಿಟಿ.